ರಾಷ್ಟ್ರೀಯ ಧ್ವಜವನ್ನು ಯಾವ ರೀತಿಯಾಗಿ ಕಟ್ಟಬೇಕು ಅಂತೇಳಿ ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡ್ತೇನೆ. ನನ್ನ ಹೆಸರು SB Hullal, ಮಾಜಿ ಸೈನಿಕ, ಸರ್ಕಾರಿ ಹಿರಿಯ ಪ್ರಾಥಮಿಕ ಮುಳತಳ್ಳಿ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಮ್ಮ ಸಿಬ್ಬಂದಿಯವರು ಹಾಗೂ ನಮ್ಮ ಶಾಲೆಯ ಮುದ್ದು ವಿದ್ಯಾರ್ಥಿಗಳು ಸಹಿತ ಇಲ್ಲಿದ್ದಾರೆ. ಈಗ ರಾಷ್ಟ್ರೀಯ ಧ್ವಜವನ್ನು ನಾವು ಹೇಗೆ ಕಟ್ಟಬೇಕಪ್ಪ ಅಂದ್ರೆ, ಮೊಟ್ಟ ಮೊದಲಾಗಿ ಧ್ವಜಕ್ಕೆ ನಾವು ಈ ಹಗ್ಗವನ್ನು ಪೋಣಿಸ್ಕೊಳ್ಬೇಕು. ಹಗ್ಗವನ್ನು ಪೋಣಿಸ್ಕೊಂಡ ಮೇಲೆ ನಾವು ಬಲಗೈಯಲ್ಲಿ ಒಂದು ಹಗ್ಗವನ್ನು ಇಟ್ಕೊಳ್ಬೇಕು. ನಾವು ಬಲಗೈಯಲ್ಲಿ, ಈ ಬಲಗೈಯಲ್ಲಿ ಯಾವ ಹಗ್ಗವನ್ನು ಹಿಡ್ಕೊಂಡಿರ್ತೇವೆ ಅದೇ ಹಗ್ಗಕ್ಕೆ ನಾವು ಕೇಸರಿ ಬಣ್ಣದಲ್ಲಿರ್ತಕ್ಕಂಥ ಈ ಏನೈತಲ್ಲ ಗಂಟೆ ಐತಲ್ಲ, ಅದನ್ನು ನಾವು ಕಟ್ಟಬೇಕು. ನೋಡ್ರಿ, ನಾವು ಕಟ್ಟುವಾಗ ಮೊದಲ ಈ ಶಾಲ ಇದನ್ನು ನಾವು ಧ್ವಜವನ್ನು ಹೆಂಗೆ ಬೇಕಾದಂಗೆ ಹಿಡ್ಕೊಳಂಗಿಲ್ಲ. ಈ ಧ್ವಜವನ್ನು ನಾವು ಈ ರೀತಿಯಾಗಿ ನಾವು ಹಾಕ್ಕೊಳ್ಬೇಕು. ಹಾಕ್ಕೊಂಡು ಈ ನಾವು ಬಲಗೈಯಲ್ಲಿದ್ದಂಥ ಈ ಹಗ್ಗ, ಬಲಗೈಯಲ್ಲಿದ್ದಂಥ ಹಗ್ಗವನ್ನು ತೆಗೆದುಕೊಳ್ಬೇಕು. ತೆಗೆದುಕೊಂಡು ಇದನ್ನು ಸ್ವಲ್ಪ ಜಕ್ಕೇರಿ ಈ ರೀತಿಯಾಗಿ, ಗೊಂದಲ ಮಾಡಿಕೊಳ್ಳುವಂಥ ಅವಶ್ಯನೇ ಇಲ್ಲ. ಇಲ್ಲಿ ನಾವು ಹಿಂದೆ ನಾವು ಶೆದೋಬಾವಿಯಲ್ಲಿ ನೀರನ್ನು ಸೇದ್ತಾ ಇದ್ವಿ. ಅದಕ್ಕೆ ನಾವು ಏನಂತ ಪಾರ್ಸಿ ಗಂಟು ಅಂತಾರೆ, ಸರಳ ಗಂಟು ಅಂತಾರೆ, ಅಥವಾ ಎಂಟರ ಗಂಟು ಅಂತಾರೆ. ಆ ರೀತಿಯಾಗಿ ನೀವು ಇಲ್ಲೇ ಹಾಕ್ಕೊಂಡು ಈ ರೀತಿಯಾಗಿ ನೋಡ್ರಿ, ಈ ಹಗ್ಗ ಹೆಂಗೆ ಹಿಡ್ಕೊರಿ, ಸಿಂಪಲ್, ಏನು ನೀವು ಗೊಂದಲ ಮಾಡ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ ಹಗ್ಗವನ್ನು ಸಿಂಪಲ್ಲಾಗಿ ಈ ರೀತಿಯಾಗಿ ಹಿಡ್ಕೊಳ್ರಿ. ಈ ರೀತಿಯಾಗಿ ಇದನ್ನು ತಗೋರಿ, ಇದನ್ನು ತೊಗೊಂಡು ಒಳಗೆ ತಗೋರಿ, ಒಳಗೆ ತಗೊಂಡು ಈ ರೀತಿಯಾಗಿ ಹೊರಗೆ ಬರಲಿ. ಇದಕ್ಕೆ ಎಂಟರ ಗಂಟು ಅಂತಾರೆ, ಆಮೇಲೆ ಸರಗಂಟು ಅಂತಾರೆ, ಆಮೇಲೆ ಬಿಂದಿಗೆಗೆ ಕಟ್ಟುವಂಥ ಸರಳ ಗಂಟು ಅಂತಾರೆ, ಆಮೇಲೆ ಪಾರ್ಸಿ ಗಂಟುನು ಅಂತ ಹೇಳಿ ಕರೀತಾರೆ. ಈ ಗಂಟನ್ನು ಹಿಂಗೆ ಹಾಕ್ಕೊಂಡು ನಿಮ್ಮ ಹೆಗಲ ಮೇಲಿದ್ದಂಥ ಈ ಧ್ವಜ, ತ್ರಿವರ್ಣ ಧ್ವಜದ ಕೆಂಪು ಭಾಗ ಐತಲ್ಲ, ಈ ಗುಣುಕಿಗೆ ಈ ರೀತಿಯಾಗಿ ಕಟ್ಟಬೇಕು. ಇದನ್ನ ನಾವು ಬಿಗಿತ್ನಾಗ ಹಿಂಗೆ ಎಳ್ಕೊಂಡಿವಪ್ಪ ಅಂದ್ರೆ ಮುಗೀತು, ಯಾವ ಕಾರಣಕ್ಕೂ ಇದು ಬಗ್ಗದಿಲ್ಲ. ಇದು ಯಾಕರ ಜಾಸ್ತಿ ಉಳಿದಪ್ಪ ಅಂದ್ರೆ ಏನು ಮಾಡಬೇಕು, ಈ ರೀತಿಯಾಗಿ ನಾವು ಸರಳ ಗಂಟನ್ನು ಹಾಕಬೇಕು. ಇಲ್ಲಿಗೆ ಒಂದು ಸ್ಟೆಪ್ ಮುಗೀತು. ಇನ್ನು ಎರಡನೇ ಸ್ಟೆಪ್ಪನ್ನು ನಾವು ಯಾರು ನಮ್ಮ ಶಿಕ್ಷಕರಿದ್ರಪ್ಪ ಅಂದ್ರೆ ಅವ್ರಿಗೆ ಕೊಡಬೇಕು ಸಹಾಯಕ್ಕಾಗಿ. ಹಿಡ್ಕೊರಿ ಸರ್, ಯಾರು ಹಿಂಗೆ ಇಲ್ಲಿ ಹಿಡ್ಕೊರಿ ಸರ್. ಇದನ್ನ ಹಿಡ್ಕೊಂಡು ಈ ಗಂಟು ಈಗ ಇದನ್ನ ಕೊಡಿ ಸರ್, ತುದಿನ ಈ ಹಸಿರು ಭಾಗಕ್ಕೆ ನಾವು ತೆಗೆದುಕೊಳ್ಳು. ಇಲ್ಲಿ ನಾವು ಗೊಂದಲ ಮಾಡ್ಕೊಳ್ಳೋದು ಅವಶ್ಯ ಇಲ್ಲ. ಯಾವ ರೀತಿಯಾಗಿ ನಾವು ಸರಳ ಗಂಟನ್ನು ಹಾಕಿದ್ವಲ್ಲ, ಅದೇ ರೀತಿಯಾಗಿ ನಾವು ಹಾಕ್ಬೇಕು. ಈ ರೀತಿ ಹಿಂಗೆ ಹಾಕೊಳ್ಳೋದು, ಹಿಂಗೆ ಹಾಕೊಳ್ಳೋದು, ಹಿಂಗೆ ಪೊಣ್ಸೋದು, ಪೊಣಿಸಿ ಒಳಗಡೆ ಭಾಗದಿಂದ ಒಳಗೆ ಹೋಗಿ ಹೊರಗೆ ಹಾಕೊಂಬಿಟ್ರೆ ಈ ರೀತಿಯಾಗಿ ಹೊರಗೆ ಬಂತಪ್ಪ ಅಂದ್ರೆ ಸರಳ ಗಂಟಾತು. ಇದನ್ನು ಸಹಿತ ನಾವು ಹೀಗೆ ಜಕ್ಕೊಂಡ್ಬಿಟ್ರೆ ಮುಗೀತು. ಯಾಕರ ಆಕಸ್ಮಿಕವಾಗಿ ಇದು ಉಳಿತಪ್ಪ, ಭಾಳ ಉಳಿಸ್ಬಾರ್ದು, ಯಾವ ಕಾರಣಕ್ಕೂ ಭಾಳ ಉಳಿಸ್ಬಾರ್ದ್ರಿ. ಇದು ಉಳೀತು ಅಂದ್ರೂ ಸಹಿತ ಹಿಂಗೆ ಗಂಟು ಹಾಕ್ರಿ, ಯಾಕಂದ್ರೆ ಮತ್ತೆ ಅಲ್ಲಿ ಹೋಗಿ ಆ ರಿಂಗ್ನಲ್ಲೇ ಸಿಕ್ಕೊಳ್ಳುವ ಚಾನ್ಸಸ್ ಇರ್ತೈತಿ. ಈ ರೀತಿಗೆ ಹಾಕಿದೆ. ಈ ರೀತಿ ಹಾಕಿದ ಮ್ಯಾಗ ನಾವು ಏನು ಮಾಡ್ಬೇಕಪ್ಪ ಅಂದ್ರೆ ಇದನ್ನು ಈ ರೀತಿಯಾಗಿ ಹಿಡ್ಕೋಬೇಕು. ಕೇಸರಿ ನಮ್ಮ ಬಲಗೈ ಕಡೆಗೆ ಇರಬೇಕು ಹಿಂಗೆ, ಹೌದಾ? ಇದನ್ನು ನಾವು ಈ ರೀತಿಯಾಗಿ ಫೋಲ್ಡ್ ಮಾಡ್ಬೇಕು. ಆಮೇಲೆ ಹಸಿರು ಯಾವತ್ತೂ ತೆಳಗ ಹೋಗ್ಬೇಕು. ಕೆಲವು ಜನ ಹಸಿರು ಮ್ಯಾಕ್ ಮಾಡ್ತಾರೆ, ಹಸಿರನ್ನು ಮ್ಯಾಕ್ ಮಾಡಬಾರ್ದು. ಇದಕ್ಕೆ ತನ್ನದೇ ಆದಂಥ ನಿಯಮಾವಳಿಗಳದಾವ. ಹಸಿರು ತೆಳಗಿರ್ಬೇಕ, ಕೆಂಪು ಕೇಸರಿ ಮೇಲಿರ್ಬೇಕು. ಹೀಗೆ ಹಿಡ್ಕೊಳ್ಳಿ ಸರ್, ಹಿಡ್ಕೊಳ್ಳಿ. ಹೀಗೆ ಹಿಡ್ಕೊಂಡ ನಂತರ ಇದನ್ನು ನೀವು ಹೆಣ್ಮಕ್ಳ ನೆರಿಗೆ ಏನು ಮಾಡ್ತಿಲ್ಲ, ಈ ರೀತಿಯಾಗಿ ಭಾಳನೂ ಅಲ್ಲ, ಸಿಂಪಲ್ ಆಗಿ ಈ ರೀತಿಯಾಗಿ ಈ ರೀತಿಯಾಗಿ ಈ ರೀತಿಯಾಗಿ ನೀವು ಹೆಣ್ಮಕ್ಳ ಸೀರೆಯನ್ನು ನರಿಗೆ ಮಾಡ್ತಾರಲ್ಲ, ಈ ರೀತಿಯಾಗಿ ಕಟ್ಕೊಳ್ಬೇಕು. ಕಟ್ಟಿದ್ರೆ ಮುಗೀತು. ಕಟ್ಟಿದ ಮ್ಯಾಗ ಇದನ್ನು ನೋಡ್ರಿ, ಧ್ವಜದಲ್ಲಿ ಸಣ್ಣ ಧ್ವಜ ದೊಡ್ಡ ಧ್ವಜ ಅಂತ ಇರ್ತವ. ಬಹಳಷ್ಟು ಸಣ್ಣ ಇದಪ್ಪ ಅಂದ್ರೆ ಒಂದೇ ಗಂಟಿನಲ್ಲಿ ನಾವು ಕಟ್ಟಿ ಸರಳ ಗಂಟನ್ನು ಹಾಕ್ಬೇಕು. ಇನ್ನು ಧ್ವಜಗಳ ದೊಡ್ಡ ಇದಪ್ಪ ಅಂದ್ರೆ ಎರಡು ಫೋಲ್ಡನ್ನಾಗಿ ಮಾಡಬೇಕಾಗತ್ತೆ. ನಾವು ಈ ಧ್ವಜವನ್ನು ಮತ್ತೊಂದು ಫೋಲ್ಡ್ ಆಗಿ ಮಾಡ್ಬೇಕಾಗತ್ತೆ. ಅದಕ್ಕೂ ಸಹಿತ ದೊಡ್ಡ ಧ್ವಜಗಳಿದ್ದಪ್ಪ ಅಂದರೆ ಮಿಲಿಟರಿಯಲ್ಲಿ ದೊಡ್ಡ ದೊಡ್ಡ ಧ್ವಜಗಳನ್ನು ಹಾರ್ತಾರೆ. ಆಮೇಲೆ ನಮ್ಮ ರಾಷ್ಟ್ರ ಭವನದಲ್ಲಿ ದೊಡ್ಡ ದೊಡ್ಡ ಧ್ವಜಗಳನ್ನು ಹಾರ್ತಾರೆ. ಅವಾಗ ಮೂರು ಫೋಲ್ಡ್ಗಳನ್ನು ಸಹಿತ ನಾವು ಮಾಡಬೇಕಾಗತ್ತೆ. ಆ ಧ್ವಜಗಳಿಗೆ ತಕ್ಕಂತೆ ನಾವು ಗಂಟೆಗಳನ್ನು ಹಾಕ್ಬೇಕಾಗುತ್ತೆ. ಇಲ್ಲಿ ಸಿಂಪಲ್, ನಾವೇನು ತಲೆಕೆಡಿಸೋಣ ಅವತ್ತಿಲ್ಲ. ಇಲ್ಲಿ ಸರಳ ಸರಳ ಈಗೇನು ಹಾಕಿದ್ದೀವಲ್ಲ ಹಾಗೆ ಸರಳ ಗಂಟನ್ನು ಹಾಕಬೇಕು. ಇಲ್ಲಿ ಸಹಿತ ನಾವು ಮೂರು ವಿಧವಾಗಿ ನಾವು ನೋಡ್ಬೋದು. ಒಂದು, ನಾವು ಹಿಂಗೆ ಹಾಕಿ ಈಗ ಗಂಟನ್ನು ಹಿಂಗೆ ಹೆಬ್ಬಳ್ಳಿಯಲ್ಲಿ ಹಿಡ್ಕೋಬೇಕು ಈ ರೀತಿಯಾಗಿ. ಇದನ್ನು ಹಿಡ್ಕೊಂಡು ಇದನ್ನು ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತು, ಹೀಗೆ ಮೂರು ಸುತ್ತನ್ನು ಮಾಡಿ ಒಳಗೆ ತಗೊಂಡು ಹೋಗಿ ಈ ಗಂಟನ್ನು ಇದು ಮಾಡಿ ಜಕ್ಕೆ ಬೇಕ. ಈಗ ಏನಾಯ್ತಿದು, ಬಿಗಿ ಆಯ್ತು ನೋಡ್ರಿ, ಭಾಳ ಬಿಗಿ ಆಯ್ತು. ಇದು ಯಾವ ಕಾರಣಕ್ಕೂ ಇದಕ್ಕಿಂತ ಉದ್ದ ಹೋಗ್ಬಾರ್ದ, ಇದು ಸಹಿತ ಉದ್ದ ಹೋಗ್ಬಾರ್ದ. ಆಕಸ್ಮಿಕ ಇದು ಜಾಸ್ತಿ ನಾವು ಇದನ್ನು ಬಿಟ್ವಿ ಅಂದ್ರೆ ಇದು ಹೋಗಿ ಅಲ್ಲಿ ಚಿಕ್ಕನ ಚಾನ್ಸ್ ಇರ್ತೈತಿ. ಆವಾಗ ಧ್ವಜ ನೀವು ಹಾರಿಸುವಾಗ ಸಮಸ್ಯೆಗಳಾಗ್ತಾವ. ಹಾಗಾಗಿ ಇದನ್ನು ನಾವು ಮೊದಲೇ ನೋಡ್ಕೋಬೇಕ, ಇದು ಸಣ್ಣ ಪ್ರಮಾಣದಲ್ಲಿ ಇರಬೇಕ, ಸಣ್ಣ ಗಂಟೆಗೆ. ಇದು ನೋಡ್ರಿ ಕಟ್ಟಾನೆ ನೋಡ್ರಿ, ಜಗ್ರಿ ಬಂತ ಸರಳ ಗಂಟೆ. ಇದು ಒಂದು ಗಂಟೆ, ಹೌದಾ? ಇನ್ನೂ ಒಂದು ಗಂಟೆ ನಾವು ಹೇಗೆ ಮಾಡೋದಪ್ಪ ಅಂದ್ರೆ ಸಿಂಪಲ್ ಆಗಿ ನಮ್ಮ ಹಿಂದೆ ನಮಗೆ ಕಲಿಸಿದಂಥ ಶಿಕ್ಷಕರು ಕಟ್ಟಾರ. ಏನಿಲ್ಲ, ಹಿಂಗೆ ತೊಗೊಂಡಾರ, ಹಿಂಗೆ ಮಾಡಾರ, ಒಂದು ಸುತ್ತ ಹಾಕಾರ, ಹಿಂಗೆ ಮಾಡಾರ, ಇದನ್ನು ತಗೊಂಡು ಹೋಗಾರ, ಇದನ್ನು ಜಕ್ಕೆಂಬಿಡಾರ, ನಾಡೆ ಆತ ಬಿಗಿ ಆತೈತೆ ನೋಡ್ರಿ. ಇದು ಸಹಿತ ದೊಡ್ಡಕ್ಕಿರಬಾರ್ದ, ಸಣ್ಣಕ್ಕಿರ್ಬಾರ್ದ. ಇದು ಸಹಿತ ಸಿಂಪಲ್ ಆದಂಥ ಎರಡನೇ ವಿಧಾನ. ಇಂಥ ಹಿಂಗೆ ಜಗ್ಗಿದಪ್ಪ ಅಂದ್ರೆ ಇದು ಸಹಿತ ಹಾರ್ತದೆ.
ಇದು ಸಹಿತ ಹಾರ್ತೈತಿ. ಇನ್ನು ಮೂರನೇದಪ್ಪ ಅಂದ್ರೆ, ಮೂರನೇ ಗಂಟೆ ಅಂದ್ರೆ ಹಿಂಗೆ ತಗೊಂಡು ನಾವು ಈ ಹೆಬ್ಬೆರಳಲ್ಲಿ ಇಟ್ಕೊಂಡು ಒಂದು ಸುತ್ತು, ಎರಡು ಸುತ್ತು, ಮೂರು ಸುತ್ತುಗಳನ್ನು ಮಾಡಿ ಇದನ್ನು ಹಿಂಗಾಸ್ ತಗೊಂಡು ಇದು ಒಳಗಡೆ ಮಗ್ಲು ಹಿಂಗಾಸ್ ತಗೋಬೇಕ. ತಗೊಂಡು ಹಿಂಗೆ ಜಗ್ಗಿದಾಗ ಬಿಗಿ ಆಯ್ತು ನೋಡ್ರಿ, ಬಿಗಿ ಆಯ್ತಾ? ಈಗ ಇದನ್ನು ನೀವು ಜಗ್ರಿ, ಧ್ವಜ ಹಾರ್ತದ, ಸರಳವಾಗಿ ಹಾರ್ತದೆ. ಹೀಗೆ ಮೂರು ರೀತಿಯಲ್ಲಿ ನಾವು ಗಂಟುಗಳನ್ನು ಹಾಕಿ ಧ್ವಜವನ್ನು ಕಟ್ಬೋದು. ಹಿಂಗೆ ಕಟ್ಟಿದ ನಂತರ ನಾವು ಏನು ಮಾಡೋಕಪ್ಪ ಅಂದ್ರೆ, ಕಟ್ಟಿದ ನಂತರ ಏನು ಮಾಡೋಕು, ಧ್ವಜವನ್ನು ನಾವು ಕಟ್ಟಿ ಬಿಗಿ ಮಾಡ್ಕೊಂಡ್ರಿ. ಬಿಗಿ ಮಾಡ್ಕೊಂಡ ನಂತರ ಇದನ್ನು ಹೀಗೆ ಬಿಗಿ ಮಾಡಿಕೊಂಡು ಗೊಂದಲವನ್ನು ಮಾಡುವ ಅವಶ್ಯನೇ ಇಲ್ಲ. ಈ ಕೆಂಪನನ್ನು ಯಾವತ್ತೂ ಮೇಲೆ ಹೋಗ್ತಾ ಇರಬೇಕು. ಇದನ್ನು ಸರಳನ್ನು ಹಿಂಗೆ ಶಿಕ್ಷಕರ ಸಹಾಯವನ್ನು ಪಡ್ಕೊಳ್ಬೇಕಾ. ತಗೊಂಡು ಹೇಳಿ ಸರ್, ಸ್ವಲ್ಪ ಹೇಳಿ ಕೇಳಿ. ಇದನ್ನು ನಾವು ಈ ರೀತಿಯಾಗಿ ಮೇಲೆ ಏರ್ತಾ ಹೋಗ್ಬೇಕಾ. ಹೌದಾ? ಮೇಲೆ ಏರ್ಸ್ಬೇಕ. ಗೊತ್ತಿದ್ಯಾ? ಹಾ, ಹೀಗೆ ಏರಿಸಿ ಈ ಕೆಂಪೇನ್ ಹಗ್ಗ ಕಟ್ಟಿರ್ತಾವಲ್ರಿ, ಅದನ್ನ ಇಲ್ಲಿಗೆ ಹಾಕ್ಯಬೇಕು ಮೊದಲ. ಇಲ್ಲಿಗೆ ಹಾಕ್ಯಂದು ನೀವು ನಿಮಗೆ ಗೊತ್ತಿರುವಂಥ ಸರಳ ಗಂಟ, ಯಾವ ಗಂಟದಾವ ಯಾವ ಗಂಟದ ಹಾಕ್ರಿ. ಇಲ್ಲಿ ಹಾಕಿ ಅತಿ ಉದ್ದಿತ್ತಪ್ಪ ಅಂದ್ರೆ ಹಿಂಗೆ ಸುತ್ತರ್ದು ಸುತ್ತರ್ದು ಇವನ್ನ ಕಟ್ಬೇಕು. ಕಟ್ಟಿ ನೀವು ಏನು ಮಾಡಬೇಕಪ್ಪ ಅಂದ್ರೆ ಹಿಂಗೆ ನೀವು ಅತಿಥಿಗಳು ಬರೋವರೆಗಿನ ಹಿಂಗೆ ರೆಡಿ ಇಟ್ಕೊಂಡಿರ್ಬೇಕ. ಇದನ್ನ ಸಣ್ಣಕ್ಕೆ ಮಾಡಿರ್ಬೇಕ, ಇದನ್ನ ಹಿಂಗೆ ಕಟ್ಟಿಟ್ಕೊಂಡಿರ್ಬೇಕ. ಇವೆಲ್ಲ ಕಟ್ಟಿಟ್ಕೊಂಡ್ರಿಪ್ಪ ಅಂದ್ರೆ ನೀವು ಸರಳವಾಗಿ ಕಟ್ಟಿಟ್ಕೊಂಡ್ರಿ ಅಂದ್ರೆ ನಾವು ಕೆಂಪ ಇದನ್ನ ಯಾವ ಕಾರಣಕ್ಕೂ ಮುಟ್ಟಾಕ ಅವಕಾಶ ಕೊಡಬಾರ್ದು. ಯಾವಾಗ ನಿಮ್ಮ ಅತಿಥಿಗಳು ಬರ್ತಾರ, ಧ್ವಜವಂದನೆ ಮಾಡಲಿಕ್ಕೆ ಅತಿಥಿಗಳು ಬರ್ತಾರ, ಆವಾಗ ಈ ಹಗ್ಗವನ್ನು ಕೊಟ್ಟು ಅವ್ರಿಗೆ ಆಹ್ವಾನ ಮಾಡಿ ಇದನ್ನ ಜಗ್ಗಿದ್ರಿಪ್ಪ ಅಂದ್ರೆ ಅಲ್ಲಿ ಧ್ವಜ ಹಾರ್ತೈತಿ. ಇಷ್ಟು ನಾವು ಸರಳವಾಗಿ ಧ್ವಜವನ್ನು ಕಟ್ಟುವುದನ್ನು ತಮ್ಮೆಲ್ಲರಿಗೂ ತಿಳಿಸಲು ನಾನು ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.